ಎಲ್ರಿಗೂ ನಮಸ್ಕಾರ. ನಾನು Girish Mattanavar. ಇವತ್ತು ಒಂದು ಇಂಪಾರ್ಟೆಂಟ್ ಲೈವ್ ಅಪ್ಡೇಟ್ ಇತ್ತು, ಭಾಳ ಪ್ರಮುಖ ವಿಷಯ ಇತ್ತು. ದಯವಿಟ್ಟು ಎಲ್ಲರೂ ಅದಕ್ಕೆ ಜಾಯ್ನ್ ಆಗಿ. ಈ ಇವತ್ತಿನ ವಿಷಯ ಏನು ಅಂತ ಹೇಳಿದರೆ, ಹೋರಾಟದ ಹಾದಿ, ಹೋರಾಟ, ಸೌಜನ್ಯ ಹೋರಾಟ ಮತ್ತು ಸೌಜನ್ಯಕ್ಕಿಂತ ಮುಂಚೆ ಒಟ್ಟಾರೆಯಾಗಿ ಈ ನಕಲಿ ದೇವಮಾನವ ಕುಟುಂಬದ ಶೋಷಣೆ, ನಿರಂತರ ಶೋಷಣೆಗಳು ಕಳೆದ ಅಂತೆ ಬರುವ ನಿಚ್ಚಳವಾದಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಸೊ ಆ ಹಾದಿಯನ್ನು ತಪ್ಪಿಸೋಕೆ ಯಾವ್ಯಾವ ರೀತಿ ಸಂಚು ಇವರು ಮಾಡಬಹುದು, ನಕಲಿ ದೇವಮಾನವನ ಒಂದು ಸಿಂಡಿಕೇಟ್ ಏನಿದೆ ಅದ್ರ ಬಗ್ಗೆ ಮಾತಾಡಲಿಕ್ಕಿದ್ದೇನೆ. ದಯವಿಟ್ಟು ಆದಷ್ಟು ಬೇಗ ಸಾಧ್ಯ ಆದಷ್ಟು ಜನ ಅದಕ್ಕೆ ಜಾಯ್ನ್ ಆಗಿ, ಆನಂತರ ಎಲ್ಲರಿಗೂ ಕೂಡ ಸಾಧ್ಯ ಆದಷ್ಟು ಜನಕ್ಕೆ ಇದನ್ನು ಶೇರ್ ಮಾಡಿ ತಲುಪಿಸಿ. ಯಾವುದೇ ಕಾಪಿ ರೈಟ್ಸು ಅನ್ವಯ ಆಗೋದಿಲ್ಲ. ಯಾರು ಬೇಕಾದರೂ ಅವರು ಯೂಟ್ಯೂಬ್ ಆಗಲಿ ಪೇಜ್ನಲ್ಲೇ ಆಗಲಿ ಡೌನ್ಲೋಡ್ ಮಾಡಿಕೊಂಡು ಮರುಪ್ರಸಾರ ಮಾಡಬಹುದು.
ಅದು ಶೇಮ್ ಆನ್ ಕರ್ನಾಟಕ.
ಸ್ನೇಹಿತರೆ, ಕಳೆದ 13 ವರ್ಷದಿಂದ ಸೌಜನ್ಯ ಹೋರಾಟ, ನ್ಯಾಯದ ಹೋರಾಟ ಶ್ರೀಯುತ Mahesh Shetty Thimmarodi ನೇತೃತ್ವದಲ್ಲಿ ನಿರಂತರವಾಗಿ ನಡೀತಾ ಬಂದಿದೆ. ಆದರೆ ಸೌಜನ್ಯ ಹೋರಾಟಕ್ಕಿಂತ ಮುಂಚೆನೂ ಕೂಡ 1979ರ 70ರ ದಶಕದಿಂದ ವೇದವಲ್ಲಿ ಪ್ರಕರಣ ಆಗಿದ್ದು 1979ರಲ್ಲಿ. ಆ ಪ್ರಕರಣ ಆದ ನಂತರ ಅನೇಕ ಹೋರಾಟಗಳು, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಕರಾವಳಿಯಲ್ಲಿ ಹೋರಾಟಗಳು ಭುಗಿಲೆದ್ವು. ಅಲ್ಲಿಂದ ಇಲ್ಲಿವರೆಗೆ ನಾವು 1979 ಸ್ಟಾರ್ಟಿಂಗ್ ಪಾಯಿಂಟ್ ಅಂತ ತಗೊಂಡ್ರೆ, ಅಂದರೆ ಅದಕ್ಕಿಂತ ಮುಂಚೆನೂ ಕೂಡ ಅಸಮಾಧಾನ, ಇವರು ಮಾಡ್ತಾರೆ ಅಂತ ಶೋಷಣೆ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಆದರೆ ಒಂದು ಪ್ರತಿಭಟನೆ ಮಾಡುವಂಥ ಧೈರ್ಯ ಜನರಲ್ಲಿ ಇದ್ದಿರಲಿಲ್ಲ. ಆದರೆ ವೇದವಲ್ಲಿ ಪ್ರಕರಣ ಇದರ ವಿರುದ್ಧ ಒಂದು ಪ್ರತಿಭಟನೆಯ ಸ್ವರೂಪ ಕಂಡುಕೊಳ್ತು. ಅಲ್ಲಿಂದ ಇಲ್ಲಿಯವರೆಗೆ ಈ ಶವ ಹೊರ ತೆಗೆಯುವಂತಹ ಈ ಏನು ಹೋರಾಟ ನಡೀತಿದೆ ಸಾಮಾಜಿಕ ಜಾಲತಾಣದಲ್ಲಿ, ಬೇರೆ ಬೇರೆ ಆಯಾಮಗಳಲ್ಲಿ ಹೋರಾಟ ಧ್ವನಿ ಕೇಳಿ ಬರ್ತಾ ಇದೆ, ಇಲ್ಲಿವರೆಗೆ ಯಾವ ರೀತಿ ಸಾಗಿ ಬಂದಿದೆ ಅನ್ನೋದನ್ನು ಒಂದು ಭಾಳ ಚಿಕ್ಕದಾಗಿ ನಾನು ಬ್ರೀಫ್ ಮಾಡ್ತೇನೆ. ಇಷ್ಟು ದೊಡ್ಡ ಹೋರಾಟ, ಇಷ್ಟು ದೊಡ್ಡ ಲಾಂಗ್ ಪಯಣ, ಜರ್ನಿ ಇರುವಂಥ ಹೋರಾಟವನ್ನು 10-15 ನಿಮಿಷದಲ್ಲಿ ಹೇಳೋದು ಭಾಳ ಕಷ್ಟ ಆಗುತ್ತೆ. ಬಟ್ ಸಾಧ್ಯ ಆದಷ್ಟು ಕಾಂಪ್ಯಾಕ್ಟ್ ಮಾಡಿ ನಾನು ಹೇಳ್ತಾ ಇದ್ದೀನಿ. ವೇದವಲ್ಲಿ ಪ್ರಕರಣ ಆದ ತಕ್ಷಣವೇ ಹೋರಾಟ ಏನು ಭುಗಿಲೇಳ್ತು. ಆವಾಗ ಇವರು ಏನು ಮಾಡ್ತಾರೆ, ಈ ನಕಲಿ ದೇವಮಾನವನ ಕುಟುಂಬದವರು ಆ ವೇದವಲ್ಲಿಯ ಗಂಡ ಡಾಕ್ಟರ್ ಹರಳೆ ಅವರನ್ನೇ ಬಲಿಪಶು ಮಾಡೋಕ್ಕೆ ನೋಡ್ತಾರೆ. ಅವರೇ ಮಾಡಿದ್ದು ಅಂತ ಸುಖ ಸುಮ್ಮನೆ ಏನೇನೋ ಅವ್ರಿಗೆ ಬೇಕಾದಂಥ ಒಂದೆರಡು ಪತ್ರಿಕೆಗಳಲ್ಲಿ ಅದನ್ನು ಹಾಕಿಸಿ ಮಾಡುವಂಥ ಹರಳೆ. ಆದರೆ ಹರಳೆ ಅವರು ಒಂದು ವಿಷಯವನ್ನು ಹೇಳ್ತಾ ಇದ್ದೀನಿ ನೋಡಿ. Vedavalli rape and murder ಅಂತ ಹೇಳಿದರೆ ಸುಟ್ಟು ಹಾಕಿದರು. ಅದಕ್ಕಿಂತ ಬಿಫೋರ್ ಏನು ಮಾಡಿರ್ತಾರೆ, ಯಾವಾಗ ವೇದವಲ್ಲಿಯವರು ಹಿಂದೂ ಸಮಾಜದ ಲಿಂಗಾಯತ ಸಮುದಾಯದ ಮಹಿಳೆ. ಇಲ್ಲಿ ನಾನು ಧರ್ಮ ಮತ್ತು ಜಾತಿ ಕೆಲವೊಂದು ಅನಿವಾರ್ಯತೆಗಳಿಂದ ಹೇಳಬೇಕಾಗಿ ಬರ್ತದೆ. ಯಾಕಂತ ಹೇಳಿದರೆ ಟೀಚರ್ ವೇದವಲ್ಲಿಯವರು ಅದೇ SDM ಕಾಲೇಜಿನ ಶಿಕ್ಷಕಿಯಾಗಿರ್ತಾರೆ ಮತ್ತು ವೆರಿ ಪಾಪ್ಯುಲರ್ ಶಿಕ್ಷಕಿಯಾಗಿರ್ತಾರೆ. ವಿದ್ಯಾರ್ಥಿಗಳಿಗೆ ಅವ್ರನ್ನ ಕಂಡ್ರೆ ಬಹಳ ಅಚ್ಚುಮೆಚ್ಚು. ಇವತ್ತಿಗೂ ಕೂಡ ಅವರ ಕೈಯಲ್ಲಿ ಕಲ್ತಂತಹ ವಿದ್ಯಾರ್ಥಿಗಳು ನಮಗೆ ಮಾತಾಡಿದ್ದಾರೆ. Mahesh Shetty Thimmarodi ಅವ್ರಿಗೂ ಕೂಡ ಮಾತಾಡಿದ್ದಾರೆ. ವೇದವಲ್ಲಿ ಟೀಚರ್ ನಮಗೆ ತುಂಬ ಇಷ್ಟ ಆಗ್ತಾಯಿದ್ರು ಅಂತ ಹೇಳಿ. ಈಗ ಅವರು ಆಲ್ಮೋಸ್ಟ್ ಸೀನಿಯರ್ ಸಿಟಿಸನ್ ಆಗಿದ್ದಾರೆ ಅವರ ವಿದ್ಯಾರ್ಥಿಗಳು. ಅಂದರೆ ಅಷ್ಟೊಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾ ಇದ್ದರು ವೇದವಲ್ಲಿ ಟೀಚರ್ಗೆ. ಅವರಿಗೆ ಪ್ರಮೋಷನ್ ಕೊಡೋದನ್ನು ಬಿಟ್ಟು ಅವ್ರನ್ನ ಸೆಕ್ಷರ ಕ್ಯಾರೆಕ್ಟರು ಕೂಡ ಅಷ್ಟೇ ನೀಟಾಗಿ ಶುದ್ಧವಾದಂಥ ಚಾರಿತ್ರ್ಯ ಇರುವಂಥ ವೇದವಲ್ಲಿ ಟೀಚರ್ ಅವರಿಗೆ ಸೆಕ್ಷುವಲಿ ಯೂಸ್ ಮಾಡ್ಕೊಳ್ಳೋಕೆ ನೋಡ್ತಾರೆ ಈ ನಕಲಿ ದೇವಮಾನವನ ಕುಟುಂಬ ಮತ್ತು ಅವನ ತಮ್ಮ ಮತ್ತು ಆ ನಕಲಿ ದೇವಮಾನವನ ಸೋದರ ಮಾವ. ಅವನು ಆಗ ಇನ್ಸ್ಟಿಟ್ಯೂಟದ್ದು ಹೆಡ್ ಇರ್ತಾನೆ, ಪ್ರಭಾಕರ್ ಅಂಥೇಳಿ. ಬಹಳಷ್ಟು ಪ್ರಯತ್ನ ಮಾಡ್ತಾರೆ ಅವರು, ಅದಕ್ಕೆ ಸರೆಂಡರ್ ಆಗೋದಿಲ್ಲ. ಆವಾಗ ಏನು ಮಾಡ್ತಾರೆ, ಅವರಿಗೆ ವೇದವಲ್ಲಿ ಮೇಡಮ್ಗೆ ಕೊಡಬೇಕಾದಂಥ, ಟೀಚರ್ಗೆ ಕೊಡಬೇಕಾದಂಥ ಪ್ರಮೋಷನ್ನು ಈ ವೀರೇಂದ್ರ ಜೈನ್ ಅವರು ತಮ್ಮ ಸ್ವಧರ್ಮೀಯರಿಗೆ ಕೊಡ್ತಾರೆ. ಆವಾಗ ಅವ್ರಿಗೆ ಸಿಟ್ಟು ಬಂದು ಕೋರ್ಟಿಗೆ ಹಾಕ್ತಾರೆ, ನನಗೆ ಬರಬೇಕಾದಂಥ ಪ್ರಮೋಷನನ್ನು ಇವರು ಅಂದರೆ ನಿಯಮ ಬಾಹಿರವಾಗಿ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಅಂದರೆ ಅವರೇನು ಆ ಧರ್ಮದ ವಿರುದ್ಧ ದ್ವೇಷ ಏನೋ ಇರಲ್ಲ, ಯಾರಿಗೂ ಇಲ್ಲ, ನಮಗೂ ಇಲ್ಲ, ಇವತ್ತಿನವರೆಗೂ ಕೂಡ ಯಾವುದೇ ಧರ್ಮದ ವಿರುದ್ಧ ಇಲ್ಲ. ಆದರೆ ವೇದವಲ್ಲಿ ಟೀಚರ್ ಸೆಕ್ಷುವಲಿ ಸರೆಂಡರ್ ಆಗಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬೇರೆಯವರಿಗೆ ಕೊಟ್ಟಿರೋದಕ್ಕೆ ಇವರು ಕೋರ್ಟಿಗೆ ಹೋಗ್ತಾರೆ. ಆವಾಗ ಓ, ನಮ್ಮ ಕುಟುಂಬದ ವಿರುದ್ಧ ನಮ್ಮದೇ ಸಾಮ್ರಾಜ್ಯ, ನಮ್ಮ ವಿರುದ್ಧ ನೀನು ಕೋರ್ಟಿಗೆ ಹೋಗ್ತೀಯ ಅಂತ ಹೇಳಿ ಇಬ್ಬರು ಯುವಕರನ್ನ ಕಳಿಸಿ ಭೀಕರವಾದಂಥ ಅತ್ಯಾಚಾರ ಮಾಡ್ತಾರೆ ವೇದವಲ್ಲಿ ಟೀಚರ್ ಮೇಲೆ.
ಆವಾಗ ಬಹಳಷ್ಟು ಮನನೊಂದು ವೇದವಲ್ಲಿ ಟೀಚರ್ ಅವ್ರ ಗಂಡನಿಗೆ ಹೇಳ್ತಾರೆ, ನಾವು ಬೇರೆ ಆಗಿಬಿಡೋಣ. ಡಾಕ್ಟರ್ ಹರಳೆಯವ್ರಿಗೆ ಹೇಳ್ತಾರೆ. ಡಾಕ್ಟರ್ ಹರಳೆಯವರು ಕೂಡ ಸಮಾಜಮುಖಿಯಾದಂತಹ ವೈದ್ಯರಿರ್ತಾರೆ. ಯಾರಿಗೆ ಏನೇ ಆರೋಗ್ಯದ ಸಮಸ್ಯೆ ಇದ್ದರೆ ಹಳ್ಳಿಗಳಿಗೆ, ದೂರದ ಗುಡ್ಡಗಾಡು ಕಾಡಿನ ಪ್ರದೇಶಗಳಿಗೆ ಇರುವಂಥ ಮನೆಗಳಿಗೆ, ಹಾಡಿಗಳಿಗೆ ಹೋಗಿ, ಮಲೆಕುಡಿಯ ಸಮುದಾಯದ ಅಲ್ಲಿ ಮನೆಗಳಿಗೆ ಹೋಗಿ ಚಿಕಿತ್ಸೆಯನ್ನು, ಉಚಿತ ಚಿಕಿತ್ಸೆಯನ್ನು ನೀಡಿ ಬರ್ತಾ ಇದ್ದಂಥ ಸಮಾಜಮುಖಿ ವೈದ್ಯರು ಡಾಕ್ಟರ್ ಹರಳೆಯವರು. ಆವಾಗ ವೇದವಲ್ಲಿಯವರು, ನೋಡ್ರಿ, ನನಗೆ ಹಾಳು ಮಾಡಿಬಿಟ್ಟಿದ್ದಾರೆ, ನನಗೆ ಕೆಡಿಸ್ಬಿಟ್ಟಿದ್ದಾರೆ, ನಾವಿಬ್ಬರು ಇನ್ನು ಒಟ್ಟಿಗೆ ಇರೋಕ್ಕಾಗೋದಿಲ್ಲ, ನಾವು ಡಿವೋರ್ಸ್ ತೊಗೊಂಡು ಬಿಡೋಣ, ಸಪ್ರೇಟ್ ಆಗೋಣ ಅಂತ ಹೇಳಿದಾಗ ಡಾಕ್ಟರ್ ಹರಳೆಯವರು ಹೇಳ್ತಾರೆ, ನೋಡು, ಇದು ನಿನ್ನ ತಪ್ಪಲ್ಲ, ನಾನು ನೀನು ಗಂಡ ಹೆಂಡತಿಯಾಗಿ ಯಾವಾಗಲೂ ಮದುವೆ ಆಗಿದೆ, ಯಾವಾಗಲೂ ಇಬ್ಬರು ಮನಸ್ಸಿನಲ್ಲಿಯೂ ಕೂಡ ನಾವು ಒಂದಾಗಿಬಿಟ್ಟಿದ್ದೀವಿ, ಇದು ನಿನ್ನ ತಪ್ಪಲ್ಲ ಅಂತ. ಆ ಮಾತಿಗೆ ವೇದವಲ್ಲಿ ಕಣ್ಣಲ್ಲಿ ನೀರು ಬಂದು ಅವರ ಮಾರಲ್ ಇನ್ನೂ ಬೂಸ್ಟ್ ಆಗುತ್ತೆ. ನನ್ನ ಗಂಡನೇ ನನಗಿಷ್ಟು ಸಪೋರ್ಟಿವ್ ಆಗಿ ನಿಂತಿದ್ದಾನೆ ಅಂಥೇಳಿ ಒನ್ಸ್ ಅಗೇನ್ ಅವರು ಫೈಟ್ ಮಾಡ್ತಾರೆ. ಅವರು ಆ ಕೋರ್ಟ್ನಲ್ಲಿರೋ ಹಾಕಿರುವಂಥ ಪಿಟಿಷನ್ ವಾಪಸ್ ತಗೊಳ್ಳೋದಿಲ್ಲ. She prepares for more severe fight. ಆವಾಗ ಇದೇ ಧರ್ಮೋದ್ಯಮಿಯ ತಮ್ಮ ಮತ್ತು ಅವನ ಗ್ಯಾಂಗ್, ಆವಾಗ ನಾರಾಯಣ ಕಮ್ತಾ ಅಂತ ಇದ್ದ, ವೆರಿ ವೆರಿ ಈ ಬಹಳ ಕ್ರೂಯಲ್ ವ್ಯಕ್ತಿತ್ವ, ಅನೇಕ ಹೆಣ್ಣುಮಕ್ಕಳನ್ನು ಹಾಳು ಮಾಡಿದಂಥ ಕುಖ್ಯಾತಿ ಹೊಂದಿದಂತಹ ನಾರಾಯಣ ಕಮ್ತಾ ಇಡೀ ಗ್ಯಾಂಗ್ ಹೋಗಿ ಗ್ಯಾಂಗ್ ರೇಪ್ ಮಾಡಿ ಅವರ ಮನೆಯಲ್ಲಿನೇ ವೇದವಲ್ಲಿ ಟೀಚರ್ನ ಸುಟ್ಟು ಹಾಕ್ತಾರೆ. ಆವಾಗ ದೊಡ್ಡ ಮಟ್ಟದ ಪ್ರತಿಭಟನೆ ಶುರುವಾಗುತ್ತೆ. ಈಗ ಇರ್ತಕ್ಕಂತಹ ನರೇಂದ್ರ ಅವರು, ವಿಚಾರವಾದಿ ನರೇಂದ್ರ ಅವರು, ಇನ್ನು ಅನೇಕ ಜನ ವಿಚಾರವಾದಿಗಳು ಇದರ ಮುಂಚೂಣಿಯಲ್ಲಿರ್ತಾರೆ. ಆವಾಗ ಈ ಹೋರಾಟದ ಹಾದಿಯನ್ನು ತಪ್ಪಿಸಿದ್ದು ಹೇಗೆ ಅಂತ ಹೇಳಿದರೆ, ಈ ನಕಲಿ ದೇವಮಾನವ ಇದು Dharmasthala ದೇವಸ್ಥಾನದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಹಿಂದೂ ಧರ್ಮದ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ದಾಳಿ ಆಗ್ತಾ ಇದೆ, ಮಲಿನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಾಧ್ಯಮಕ್ಕೆ ಸುಳ್ಳು ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಜನರ ಹಾದಿಯನ್ನು ತಪ್ಪಿಸಿದರು. ಆನಂತರ ನೀವು ಗಮನಿಸಿ, ಮೊನ್ನೆ ಪ್ರಜಾವಾಣಿಯಲ್ಲಿ ಒಂದು ಆರ್ಟಿಕಲ್ ಬಂದಿತ್ತು. ಏನಂತ ಹೇಳಿದರೆ, ಕರಾವಳಿಯಲ್ಲಿ ಕೋಮುವಾದದ ಹಿನ್ನೆಲೆ, ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೋಮುವಾದದ ಹಿನ್ನೆಲೆ 19 ಯಾವಾಗ ಇಲ್ಲಿ ವೇದವಲ್ಲಿ ಪ್ರಕರಣದ ಕುರಿತಾಗಿ ನ್ಯಾಯ ಬೇಕು ಅಂತ ಹೋರಾಟ ಪ್ರಾರಂಭ ಆಯಿತು, ಅದಾದ ತಕ್ಷಣ ಕೋಮುವಾದ ಶುರು ಆಗುತ್ತೆ, ಕಿಡಿ ಶುರು ಆಗುತ್ತೆ ಅಲ್ಲಿ. ಅಂದರೆ ಇದೊಂದು ವ್ಯವಸ್ಥಿತ ಸಂಚು ಆಗುತ್ತೆ, ಶುರು ಆಗುತ್ತೆ. ಪ್ರಜಾವಾಣಿಯಲ್ಲಿ ಇದರದ್ದು ಉಲ್ಲೇಖ ಬಂದಿಲ್ಲ, but in the year 1979 ಆ ಸಂದರ್ಭದಲ್ಲಿ ಅಂತ ಹೇಳಿದ್ದಾರೆ. ಆವಾಗಲೂ ಕೋಮುವಾದದ ಬಣ್ಣ ಮತ್ತು ಲೆಫ್ಟಿಸ್ಟ್ ವರ್ಸಸ್ ರೈಟಿಸ್ಟ್ ಅಂತ ಹೇಳಿ ಅಧಿಕಾರಿಗಳನ್ನು ತಣ್ಣಗೆ ಮಾಡಿಸುವಂಥ ಪ್ರಯತ್ನ ಮಾಡಿ ಹೋರಾಟದ ಹಾದಿಯನ್ನು ತಪ್ಪಿಸಿದರು ಅವಾಗ. ಅದಾದ ನಂತರ ಪದ್ಮಲತಾ ಪ್ರಕರಣ in the year 1986 December 21ಕ್ಕೆ ಆ ಹೆಣ್ಮಗಳು ಅಂದರೆ ಆ ಮಗು 17 ವರ್ಷದ SDM ಕಾಲೇಜಿನ ಆ ವಿದ್ಯಾರ್ಥಿನಿಯನ್ನ ಸ್ವತಃ ಪ್ರಭಾಕರ್, ಆ ಕಾಲೇಜಿನ ಪ್ರಾಂಶುಪಾಲ ವೀರೇಂದ್ರ ಹೆಗ್ಗಡೆಯ ಸೋದರ ಮಾವ, ನಕಲಿ ದೇವಮಾನವ ಅವನ ಸೋದರ ಮಾವ, ತಾಯಿಯ ಸ್ವಂತ ತಮ್ಮ ಪ್ರಭಾಕರ್ ಅನ್ನೋರು ಆ ಇನ್ಸ್ಟಿಟ್ಯೂಟ್ನ ಹೆಡ್ ಇರ್ತಾರೆ, ಪ್ರಿನ್ಸಿಪಲ್ ಆಗಿರ್ತಾರೆ. ಅವರದೇ ಕಾರಿನಲ್ಲಿ ಪದ್ಮಲತಾಳನ್ನು ಸಾಯಂಕಾಲ ಮನೆಗೆ ಹೋಗಬೇಕಾದ್ರೆ ಕೂರಿಸಿಕೊಂಡು ಹೋಗ್ತಾರೆ. ಅದಾಗಿ 53 ದಿನಗಳ ನಂತರ ಪದ್ಮಲತಾಳ ಶವ ನಿಡ್ಲೆ ಹಳ್ಳದ ಪಕ್ಕ ಕೊಳೆತ ಸ್ಥಿತಿಯಲ್ಲಿ, ಸಂಪೂರ್ಣ ಕೊಳೆತ, ಬರೀ ಕೊಳೆತ ಅಲ್ಲ, ಅದನ್ನು ನೋಡಿದಂತಹ ಅವರ ಪದ್ಮಲತಾಳ ತಂಗಿ ನಮಗೆ ಹೇಳಿದರು, ಬರೀ ಸ್ಕೆಲೆಟನ್ ಮತ್ತು ಅದರ ಮೇಲೆ ಒಂದು ತಿನ್ನಾದ ಏನು ಚರ್ಮ ಮಾತ್ರ ನಮಗೆ ಕಾಣ್ತಾ ಇತ್ತು, ಬೇರೆ ಏನೂ ಇರಲಿಲ್ಲ, ಅಷ್ಟೊಂದು ಕೊಳೆತು ಹೋಗಿತ್ತು. ಆದರೆ ಎರಡೂ ಕೈಗಳನ್ನು ಹೀಗೆ ಕಟ್ಟಿ ಹಾಕಿದ್ರು. ಆ ಸಂದರ್ಭದಲ್ಲಿ ಇದೇ ನಕಲಿ ದೇವಮಾನವನ ಸ್ವಂತ ತಮ್ಮನ ಮೇಲೆ FIR ಆಗಿರ್ತದೆ, ಮಾವನ ಮೇಲೆ FIR ಆಗುತ್ತೆ, CID ತನಿಖೆ ಕೊಡ್ತಾರೆ, ಅದನ್ನು ಹೈಕೋರ್ಟಿಗೆ ಹೋಗಿ ಸ್ಕ್ವಾಶ್ ಮಾಡಿಸ್ಕೊಂಡು ಬರ್ತಾರೆ. ಆದರೆ ಆ ನಡುವೆ ಒಂದು ಸಂದರ್ಭ ಬರ್ತದೆ, ಸ್ಟೂಡೆಂಟ್ಸ್ಗಳು ಭುಗಿಲೇಳ್ತಾರೆ. ಪದ್ಮಲತಾ ಪ್ರಕರಣದ ಒಂದು ವಿಶೇಷತೆ ಅಂತ ಹೇಳಿದರೆ, ವೇದವಲ್ಲಿ ಪ್ರಕರಣದಲ್ಲಿ ವಿಚಾರವಾದಿಗಳು ಎದ್ದು ನಿಂತ್ಕೊಳ್ತಾರೆ, ಪದ್ಮಲತಾ ಪ್ರಕರಣದಲ್ಲಿ because she was a student, ಹೀಗಾಗಿ ಕರಾವಳಿಯಲ್ಲಿರುವ ಅನೇಕ ವಿದ್ಯಾರ್ಥಿ ಸಂಘಟನೆಗಳು ಹೋರಾಟವನ್ನು ಪ್ರಾರಂಭ ಮಾಡ್ತಾರೆ, ಹೋರಾಟ ಭುಗಿಲೇಳ್ತದೆ. ಆವಾಗ ಇದೇ ದೊಡ್ಡ ದಣಿ ಅಂತ ಈಗೇನು ಕರೆಸ್ಕೋತಾ ಇದ್ದಾರೆ ನಕಲಿ ದೇವಮಾನವನ ತಮ್ಮ ಏನು ಮಾಡ್ತಾನೆ, ಅವರದೇ ಕಾಲೇಜಿನ ಎಲ್ಲ ಪೇರೆಂಟ್ಸ್ಗೂ ಕರಿತಾನೆ ಒಂದಿನ. ಕರೆದು ಇದೇ ಏನು ಮಾತು ಹೇಳ್ತಾನಂದರೆ, ಇದನ್ನು ನಾನು ಹೇಳ್ತಾ ಇರೋದಲ್ಲ, ನಾನು ಅವಾಚ್ಯ ಶಬ್ದಗಳನ್ನು ಉಪಯೋಗಿಸೋದಿಲ್ಲ, ಆದರೆ ಆ ಚಿಕ್ಕದಣಿ ಅಂತ ಕರೆಸ್ಕೊಳ್ಳೋವನು ಏನು ಹೇಳ್ತಾನೆ, ಲೇ ಬ್ಯಾವರ್ಸಿಗಳ, ನಿಮ್ಮ ಮಕ್ಕಳಿಗೆ ಹೇಳಿ, ಕಲಿಯೋದಿದ್ರೆ ಸರಿಯಾಗಿ ಕಲೀಲಿ, ಹೋರಾಟ ಅದು ಇದು ಅಂತ ಬಂದುಬಿಟ್ರೆ ಕಾಲೇಜಿಂದ ಒದ್ದು ಹೊರಗಡೆ ಹಾಕ್ತೀನಿ, ಮುಚ್ಕೊಂಡು ಕಾಲೇಜ್ನಲ್ಲಿ ಸ್ಕೂಲಲ್ಲಿ ಓದಬೇಕು, ಬ್ಯಾವರ್ಸಿಗಳ, ಹೋರಾಟ ಅಂತ ಹೇಳಿದರೆ ಹೆಸರು ಕಿತ್ಕೊಂಡು ಹೋಗ್ಬಿಡಿ ಅಂತ ಪೇರೆಂಟ್ಸ್ಗಳಿಗೆ, ಪಾಲಕರಿಗೆ ಹೆದರ್ಸ್ತಾನೆ ಇದೇ ನಕಲಿ ದೇವಮಾನವನ ತಮ್ಮ.
ಅವಾಗ ಏನು ಮಾಡಬೇಕು ಪೇರೆಂಟ್ಸು? ಪಾಪ ಹೆದರ್ಕೊಂಡು ಸುಮ್ಮನೆ ಆಗಿಬಿಡ್ತಾರೆ. ಆವಾಗಲೂ ಕೂಡ ಓ ಇದು ದೇವಸ್ಥಾನಕ್ಕೆ ಮಲಿನ ಮಾಡ್ತಾ ಇದ್ದಾರೆ ಅಂತ ಪೇಪರ್ ಸ್ಟೇಟ್ಮೆಂಟ್ಗಳನ್ನು ಕೊಟ್ಟು ಹಿಂದೂ ದೇವಸ್ಥಾನದ ಮೇಲೆ ಎಡಪಂಥೀಯರು ದಾಳಿ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ಪದ್ಮಲತಾಳ ತಂದೆ ಕಾಮ್ರೇಡ್ ದೇವಾನಂದ್ ಅವರು ಇವರ ಒಂದು ಅನ್ಯಾಯದ ವಿರುದ್ಧ ಮತ್ತು ಈ ಮಲೆಕುಡಿಯ ಸಮುದಾಯವನ್ನು ಏನಂತ ಹೇಳಿದ್ರೆ ಕಾನೂನು ಬಾಹಿರವಾಗಿ ಅವರ ಕಾಡಿನ ಮಕ್ಕಳು, ಮಲೆಕುಡಿಯ ಸಮುದಾಯ ಅಂತ ಹೇಳಿದರೆ ಕಾಡಿನ ಮಕ್ಕಳು, ಕಾಡಿನ ರಕ್ಷಣೆ ಮಾಡಿ ವನ್ಯಜೀವಿಗಳನ್ನು ಪೂಜೆ ಮಾಡಿ ಕಾಡನ್ನು ಉಳಿಸ್ತಕ್ಕಂತಹ ಮಕ್ಕಳು ಮಲೆಕುಡಿಯ ಸಮಾಜದವರು. ಅವರನ್ನು ಬಲವಂತವಾಗಿ ಎತ್ತಂಗಡಿ ಮಾಡ್ತಾನೆ ಇದೇ ನಕಲಿ ದೇವಮಾನವ. ಅದರ ವಿರುದ್ಧ ದೇವಾನಂದ್ ಅವರು ಸ್ಟ್ರೈಕ್ ಮಾಡ್ತಾರೆ, ಚಳವಳಿಗೆ ಮಾಡ್ತಾರೆ, ಇಲೆಕ್ಷನಿಗೆ, ಗ್ರಾಮ ಪಂಚಾಯತಿ ಇಲೆಕ್ಷನಿಗೆ ನಿಲ್ತೇನೆ ಇವ್ರ ವಿರುದ್ಧ ಅಂತ ಹೇಳ್ತಾರೆ. ಹಿಂಗಾಗಿ ಆನಂತರ ಅವರ ಜಮೀನು ಇರ್ತದಲ್ಲಿ, ಜಮೀನನ್ನ ಈ ನಕಲಿ ದೇವಮಾನವ ಕೇಳಿದ್ರು ಕೂಡ ಅವರು ಕೊಡೋದಿಲ್ಲ. ಹಿಂಗಾಗಿ ಅವರ ಮಗಳನ್ನ ಅಪಹರಿಸಿ ನಿರಂತರ ಅತ್ಯಾಚಾರ ಮಾಡಿ ದಾಳಿ ಮಾಡ್ತಾ ಇದ್ದಾರೆ. ಇದೇ ಪ್ರೊಪಗಂಡ ಮಾಡಿ ಹೋರಾಟವನ್ನು ತಣ್ಣಗೆ ಮಾಡ್ತಾರೆ, ದಾರಿ ತಪ್ಪಿಸ್ತಾರೆ. ನಂತರ ಆನೆ ಮಾವುತ ಪ್ರಕರಣದಲ್ಲಿಯೂ ಕೂಡ ಇದೇ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಡಬಲ್ ಮರ್ಡರ್ ಆಗುತ್ತೆ, ಆವಾಗಲೂ ಕೂಡ ಕೆಲವೊಂದಿಷ್ಟು ಜನ ಎದ್ದೇಳ್ತಾರೆ. ಆವಾಗ ಇದು ದೇವಸ್ಥಾನವನ್ನು ಮಲಿನ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಅಂಗಳದಲ್ಲಿನೇ ಎರಡು ಹೆಣ ಬಿದ್ದಿರ್ತದೆ, ನಾರಾಯಣ ಮತ್ತು ಯಮುನಾ. ಆ ಪ್ರಕರಣದಲ್ಲಿ ದೂರು ಕೊಡಬೇಕಾದಂತಹ ನಾರಾಯಣನ ಹೆಂಡತಿಯಿಂದ ದೂರು ಪಡೆಯೋದಿಲ್ಲ. ಆಗಿರುವಂಥ PSI ಭಾಳಷ್ಟು ಇದೆ, ನಾವೆಲ್ಲ ಮಾತಾಡಿದ್ದೀವಿ ಬೇರೆ ಬೇರೆ ವೇದಿಕೆಗಳಲ್ಲಿ, ಸೆಮಿನಾರ್ಗಳ ಬಗ್ಗೆ, ಅಲ್ಲಿ ಈ ಆನೆ ಮಾವುತನ ಕೇಸ್ ಬಗ್ಗೆ ಅನೇಕ ಲೂಪೋಲ್ಸ್ಗಳು ಹೆಂಗೆ ಹೆಂಗೆ ದಾರಿ ತಪ್ಪಿಸ್ತಿದ್ರು ಅದನ್ನು ಹೇಳಿದ್ದೀವಿ. ಅದಾದ ನಂತರನೇ ಸೌಜನ್ಯ ಪ್ರಕರಣ. ಸೌಜನ್ಯ ಪ್ರಕರಣದಲ್ಲಿ ತಮಗೆಲ್ಲರಿಗೂ ಕೂಡ ಗೊತ್ತಿರುವಂತೆ ಮತ್ತು ಇಡೀ ರಾಜ್ಯಕ್ಕೆ, ದೇಶಕ್ಕೆ, ಈಗ ಇಡೀ ಈ ಜಗತ್ತಿಗೆ ಈ ಅತ್ಯಾಚಾರ, Dharmasthala ದ ಅತ್ಯಾಚಾರ, ಕೊಲೆಗಳ ಬಗ್ಗೆ ಜಾಗೃತ ಆಗಿರೋದು ಸೌಜನ್ಯ ಪ್ರಕರಣ. ಅದು Mahesh Shetty Thimmarodi ಅವರ ಟೀಮ್ ತಿಮರೋಡಿ ಅವರ ಒಂದು ಪ್ರಯತ್ನದಿಂದ. ಆವಾಗ Mahesh Shetty Thimmarodi ಅವರಿಗೆ ಎನ್ಕೌಂಟರ್ ಮಾಡುವಂತಹ ಬೆದರಿಕೆಯನ್ನು ಒಡ್ಡಿದರು ಸ್ವತಃ ಪೊಲೀಸ್ ಇಲಾಖೆಯಿಂದ. ಅದಾದ ನಂತರ ಅದಕ್ಕೆ ಅವರು ಬಗ್ಗಲಿಲ್ಲ. ಅನೇಕ ಆಫರ್ಗಳು ಬಂದು, ದೊಡ್ಡ ದೊಡ್ಡ ಸಣ್ಣ ಪುಟ್ಟ ಆಫರ್ಗಳಲ್ಲ, ದೊಡ್ಡ ದೊಡ್ಡ ಆಫರ್ಗಳು ಬಂದು Mahesh Shetty Thimmarodi ಅವರಿಗೆ, ಅವರು ಅದಕ್ಕೆ ಒಪ್ಪಲಿಲ್ಲ. Mahesh Shetty Thimmarodi ಅವರ ಒಂದು ವಿಶೇಷತೆ ಅಂತ ಹೇಳಿದರೆ, ಸೌಜನ್ಯ ಹೋರಾಟದ ಒಂದು ವಿಶೇಷತೆ ಅಂದರೆ, ಅದಕ್ಕಿಂತ ಮುಂಚೆ ಏನು ಎಡಪಂಥೀಯರು ಮುನ್ನೆಲೆಯನ್ನು ಕಾಯ್ದುಕೊಳ್ತಾ ಇದ್ರು, ಈಗ ಸ್ವತಃ ಹಿಂದೂ ಸಂಘಟನೆಯ ಅತ್ಯಂತ ಪ್ರಖರವಾದಂಥ ಸಂಘಟನೆಕಾರ, ಬರೀ ಭಾಷಣಕಾರಲ್ಲ Mahesh Shetty Thimmarodi ಬರೀ ಭಾಷಣಕಾರರಲ್ಲ, ಅವರು ಸಂಘಟನೆಕಾರರು. ಅತ್ಯಂತ ಬಲಿಷ್ಠವಾದಂಥ ವ್ಯಕ್ತಿತ್ವ ಇದ್ದಿದ್ದು Mahesh Shetty Thimmarodi ಅವರದು. ಯಾಕೆಂದ್ರೆ Thimmarodi ಸ್ವತಃ ಹಿಂದೂ ಸಂಘಟನೆಯ ನೇತಾರರಾಗಿರೋದ್ರಿಂದ ಅವರ ಬಾಯಿಯನ್ನು ಮುಚ್ಚೋಕ್ಕಾಗೋದಿಲ್ಲ. ಮತ್ತು ಇದು ಎಡಪಂಥೀಯರು ಹಿಂದೂ ಧರ್ಮದ ಮೇಲೆ ಅಟ್ಯಾಕು, ಹಿಂದೂ ಧರ್ಮದ ಮಲಿನ, ಹಿಂದೂ ದೇವಸ್ಥಾನ ಮಲಿನ ಅನ್ನುವಂಥ ಪ್ರಮುಖ ಅಸ್ತ್ರ ಅವರಿಂದ ಕಳಚಿ ಹೋಗ್ತದೆ. ಯಾವಾಗ ಹೋರಾಟ ತೀವ್ರ ಆದಾಗಲೂ ಕೂಡ ಬಹಳಷ್ಟು ಪ್ರಯತ್ನ ಮಾಡಿದರು. ಇದು ಕಳೆದ 2 ವರ್ಷದಿಂದ ನಾನೇ ಸ್ವತಃ ಇದ್ದೇನೆ. ನಮ್ಮ ಮೇಲೆ ಅನೇಕ honey trap, call trap, video trap ಎಲ್ಲವನ್ನು ಕೂಡ ಮಾಡಿದರು. ವೈಯಕ್ತಿಕವಾಗಿ ನನ್ನ ಮೇಲೇನೂ ಕೂಡ ಒಂದು ಹೆಣ್ಮಗಳನ್ನ ಒಬ್ಬ ನೀನು ಸೆಕ್ಸ್ ಸಿಡಿ ಮಾಡಿ ಒಬ್ಬನ ದಲಾಲ್ ಇದ್ದಾನಲ್ಲ, ಯಾವುದೋ ಪವರ್ TV ಅವನು, ಹೆಣ್ಮಗಳನ್ನ ಬಿಟ್ಟಿದ್ದ, ನಮ್ಮ ಜೊತೆಗೆ ಸೌಜನ್ಯ ಮನೆಗೆ ಹೋಗಿ ಫೋಟೋ ತೆಗೆಸ್ಕೊಂಡು ನಮಗೆ ಕಳಿಸಿ, ನಿಮ್ಮ ಜೊತೆಗೆ ಬರ್ತೀವಿ ಸರ್, ಇಲ್ಲಿ ಬನ್ನಿ ಸರ್, ರೂಮಿಗೆ ಬನ್ನಿ ಸರ್, ಯಾವುದಕ್ಕೂ ಕೂಡ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ನಮ್ಗೆ ಗೊತ್ತಿದೆ ಇದು ಟ್ರ್ಯಾಪ್ ಅಂಥೇಳಿ. ಅಥವಾ ಟ್ರ್ಯಾಪ್ ಅಲ್ಲೇ ಹೋದರೂ ಕೂಡ ವೈಯಕ್ತಿಕವಾಗಿ ನಾವು ಯಾರ ಜೊತೆಗೂ ಕೂಡ ಸಂಭಾಷಣೆ ಮಾಡಿಯೇ ಇಲ್ಲ. ಬೇರೆ ಬೇರೆ ವಿಷಯಗಳನ್ನು ಏನೇ ಇದ್ದರೂ ಹೋರಾಟದ ಬಗ್ಗೆ ಭಾಳ ಸಿಟ್ಟು ಬಂದರೆ ಈ ನಕಲಿ ದೇವ ಮಾನವನಿಗೆ ಬೈದಿರ್ತೀವಿ, ಇಷ್ಟೇ ಬೈತೀವಿ, ಬೈದೇ ಬೈತೀವಿ, ಅದು ಬಿಟ್ಟರೆ ಏನೂ ಇಲ್ಲ. ಆದರೂ ಕೂಡ ಇನ್ನು ಕೆಲವೊಂದಿಷ್ಟು 8-10 ಜನ ಹುಡುಗಿಯರನ್ನ ಬಿಟ್ಟು ಈ ಪ್ರೊವೋಕೇಟಿವ್ ಮೆಸೇಜ್ ಹಾಕೋದು, ವಿಡಿಯೋ ಕಾಲ್ ಮಾಡ್ತಿದ್ರು, ಯಾವನ್ನು ಕೂಡ ನಾವು ರಿಸೀವ್ ಮಾಡಿಲ್ಲ. ಒಂದು ಹುಡುಗಿ ನನಗೆ ಫೋನ್ ಮಾಡಿ ಹೇಳಿದ್ಲು, ಸಾರಿ ಸರ್, ನನಗೆ ಆಫರ್ ಕೊಟ್ಟಿದ್ದಾರೆ, ನಾನು ಬಾತ್ರೂಮ್ನಲ್ಲಿದ್ದಾಗ ಸ್ನಾನ ಮಾಡಬೇಕಾದ್ರೆ ನಿಮಗೆ ವಿಡಿಯೋ ಕಾಲ್ ಮಾಡಿ ಅದನ್ನು ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಳ್ಳೋ ಅಂತ ಹೇಳಿದರು. ನನಗೆ ಆಗಲಿಲ್ಲ ಸರ್, ನಾನು ಮಾಡಲ್ಲ, ನಾನು ಸೌಜನ್ಯ ಪರ ಇದ್ದೀನಿ ಅಂಥೇಳಿ ಪಾಪ ಹುಡುಗಿ ಹೇಳಿದ್ಲು. ನಾವು ಅವರ ಹೆಸರುಗಳನ್ನು ಹೇಳ್ತಾ ಇಲ್ಲ, ಅವರ ಎಲ್ಲ ಸ್ಕ್ರೀನ್ಶಾಟ್ ಕೂಡ ನನ್ನ ಹತ್ರ ಇದೆ, ಸೇವ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಸಮಯ ಸಂದರ್ಭ ಬಂದಾಗ ಇವರೇನಾದರೂ ಆ ಥರ ಸಂಚು ಮಾಡಿದರೆ ತೋರಿಸ್ಬೋದು ಅಂಥೇಳಿ. ಆ ಥರ ನಮ್ಮಿಂದ ಯಾವುದೇ ಕೆಲಸಗಳಾಗಿಲ್ಲ. ಹೀಗಾಗಿ ಅವರು ಯಾರು ಈ ನಕಲಿ ದೇವಮಾನವನ ನಕಲಿ ಗಣಗಳೇನಿದೆಯಲ್ಲ, ನಕಲಿ ಪತ್ರಕರ್ತರು, ಲೈಸೆನ್ಸ್ ಇಲ್ಲದ TV channel ಅವರು, ಅವ್ರಿಗೆ ಯಾವುದೇ ಅಸ್ತ್ರಗಳು ಸಿಗಲಿಲ್ಲ. ಅಂದರೆ ಹೋರಾಟದ ಹಾದಿ ತಪ್ಪಿಸೋಕೆ ಏನೇನೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂಥೇಳಿ. ಈಗ ನೋಡಿ, ಹೋರಾಟ ನಡಿಬೇಕಾದ್ರೂ ಕೂಡ ಕೆಲವೊಂದಿಷ್ಟು ಸಂಸ್ಥೆಗಳು ಬಂದು, ಸಂಘಗಳು ಬಂದು ಸೌಜನ್ಯ ಪರ ಅಂಥೇಳಿ ಬರ್ತಾರೆ, ಮಾತಾಡ್ತಾರೆ, ಆಮೇಲೆ ಆ ಕಡೆ ಹೋಗಿ ಅಡ್ಜಸ್ಟ್ ಆಗಿಬಿಡ್ತಾರೆ ಅಥವಾ ಸುಮ್ಮನಾಗ್ತಾರೆ. ಸೌಜನ್ಯ ಹೋರಾಟಗಾರರಿಗೆ ಬೈದಿದ್ದಾರೆ ಕೆಲವೊಬ್ಬರು ವಿಡಿಯೋ ಮಾಡಿ. ಮೊದಲು ನಮ್ಮ ಜೊತೆಗಿದ್ದು ಮಾತಾಡಿ ಆನಂತರ Mahesh Shetty Thimmarodi ಅವರಿಗೆ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದರು. ಅವ್ರು ಯಾರು ಕೂಡ ಈಗ ಸಮಿತಿಯಲ್ಲಿ ಇಲ್ಲ. ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, Sameer MD ಅವರ ವಿಡಿಯೋ ವೈರಲ್ ಆಗಿ ಇಡೀ ರಾಜ್ಯದ ದೇಶದ ಜನರ ಕಣ್ಣು ತೆರೆಸಿದಂತಹ ವಿಡಿಯೋ ಸಮೀರ್ ವಿಡಿಯೋ ಅವರು, ದೂತ ಸಮೀರ್ ಅವರ ವಿಡಿಯೋ Dharmasthala horror. ಅದಾದ ನಂತರ ಕೆಲವೊಂದಿಷ್ಟು ಜನ ಬಂದರು, ಅಂದರೆ ಲೀಡರ್ಗಳ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು. ಆ ಲೀಡರ್ಗಳು ಏನು ಮಾಡಿದರು, ಇವತ್ತು ಕರೆ ಕೊಡೋದು, ನಾಳೆ ನಾವು ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ ಅಂತ ಹೇಳೋದು, ಆಮೇಲೆ ಸಾಯಂಕಾಲ ಹೋರಾಟ ಇಲ್ಲ ಅಂತ ಹೇಳಿಬಿಡೋದು. ಆ ಪ್ರಯತ್ನ ಈಗ ಆಗಬಾರದು.
ಅದಕ್ಕೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗ ನೋಡಿ, ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ, ಒಂದು ಒಳ್ಳೆ ಬೆಳವಣಿಗೆ. ಈ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸು, ಅಡ್ವೊಕೇಟ್ಗಳು ಮಾತಾಡ್ತಾ ಇದ್ದಾರೆ, ಚಲನಚಿತ್ರ ನಟರು ಯಾರು ನಮ್ಮ ಅಹಿಂಸಾ ಚೇತನ್ ಅವರು ಇರ್ಬೋದು, film actor, noted film actor Duniya Vijay ಅವರು ಹೇಳಿದರು, ಯಶ್ ಅವರು ಕೂಡ ಟ್ವೀಟ್ ಮಾಡಿದರು, ಐಶ್ವರ್ಯ ರೈ ಅವರು ಟ್ವೀಟ್ ಮಾಡಿದರು. ಆನಂತರ
ಕಿತ್ಬಿಟ್ಟಾಕಿ.
ಏನಾಯಿತು
ಚೆಕ್
ನೋಡ್ತಾ ಇರೋರು ನನ್ನ ವಾಯ್ಸ್ ಬರ್ತಾ ಇದ್ದರೆ ಬರ್ತಿದೆ ಅಂಥೇಳಿ ವಾಯ್ಸ್ ಕ್ಲಿಯರ್ ಅಂತ ಒಂದು ಮೆಸೇಜ್ ಹಾಕಿಬಿಡಿ. ಅಲ್ಲಿ ಬರ್ತಾ ಇದೆಯಾ?
ಏನು ಮಾಡಬೇಕು?
ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ನಮ್ಮ ಹಿರಿಯ ನಟರಾದಂತಹ ಪ್ರಕಾಶ್ ರಾಜ್ ಅವರು ತುಂಬ ಜನ ಮತ್ತೆ ಮಾತಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ, ಅವರವರ ಅಭಿಪ್ರಾಯಗಳನ್ನು ಹೇಳ್ತಾ ಇದ್ದಾರೆ. ಈಗ ನೋಡಿ ಏನು ಮಾಡ್ತಾರೆ, ಯಾರು ಮಾತಾಡ್ತಾ ಇದ್ದಾರೆ, ಕೆಲವೊಂದಷ್ಟು ಜನ ಅವರು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನು ಹೊಂದಿದ್ದಾರೆ. ಅಂದರೆ ಈಗಿರ್ತಕ್ಕಂಥ BJP ಅಥವಾ ಹಾನರೇಬಲ್ ಪ್ರೈಮ್ ಮಿನಿಸ್ಟರ್ ಮಾನ್ಯ ನರೇಂದ್ರ ಮೋದಿಜಿಯವರ ವಿರುದ್ಧವಾಗಿ ಮಾತಾಡ್ತಾ ಬಂದಂಥವ್ರು, ಅಂದರೆ ಸೈದ್ಧಾಂತಿಕ ವಿರೋಧ ಇದೆ. ಅದರ ಅರ್ಥ ಅವರೇನು ದೇಶದ್ರೋಹಿಗಳ ಅಲ್ಲ. ಕೆಲವೊಬ್ಬರು ನಮಗೆ ಹೇಳ್ತಾ ಇರ್ತಾರೆ, ಅವ್ರು ಯಾಕೆ ಮಾತಾಡಬೇಕು, ಅವರು BJP ವಿರೋಧಿಗಳು, ಅವ್ರು ಯಾಕೆ ಮಾತಾಡಬೇಕು? ಇಲ್ಲಿ ನೋಡಿ, ಒಂದು ಭಾಳ ಕ್ಲಿಯರಾಗಿ ಹೇಳ್ತಾ ಇದ್ದೇನೆ, ಅವ್ರು ಯಾಕೆ ಮಾತಾಡ್ತಾರೆ, ಇವ್ರು ಯಾಕೆ ಮಾತಾಡ್ತಾರೆ, ಅದು ನಮ್ಮ ಸೌಜನ್ಯ ಹೋರಾಟಗಾರರ ಜವಾಬ್ದಾರಿ ಅಲ್ಲ. ಯಾರಿಗೆ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿ ಇದೆ, ನ್ಯಾಯದ ಬಗ್ಗೆ ಕಾಳಜಿ ಇದೆ, ಅವರೆಲ್ಲರೂ ಮಾತಾಡಬೇಕು, ಅವರೆಲ್ಲರೂ ಮಾತಾಡ್ತಾರೆ. ಎಲ್ಲರಿಗೂ ನಾನು ವಿನಂತಿ ಹೇಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ, ಸೈದ್ಧಾಂತಿಕ ಭಿನ್ನಾಭಿಪ್ರಾಯವನ್ನು ಬಿಟ್ಟು ಬಿಡಿ. ಮೋದಿಜಿಯವರ ಫಾಲೋವರ್ಗಳಿಗಾಗಲಿ ಅಥವಾ BJPಯವರಿಗೆ ನೀವು ಮಾತಾಡಬೇಡಿ ಅಂತ ಯಾರು ಹೇಳಿಲ್ಲ. ಮಾತಾಡದೇ ಇರೋದು ಅವರ ತಪ್ಪದು.
ನೀವೇ ಮಾತಾಡಿ, ನೀವು ಮಾತಾಡಿ ಅಂತ ನಾವು ಯಾರಿಗೂ ಹೇಳ್ತಾ ಇಲ್ಲ. ಪ್ರಕಾಶ್ ರಾಜ್ ಅವರಿಗೆ ಮಾತಾಡ್ತಾರೆ, ಇನ್ನು ನಾಳೆ ಇನ್ನೂ ಅನೇಕ ಜನ ಮಾತಾಡ್ತಾರೆ. ಈ ಬಲಪಂಥೀಯ ವಿಚಾರಧಾರೆಯಂತ್ರನೂ ಕೂಡ ಆಗಿತ್ತು. ಯಾಕಂತ ಹೇಳಿದರೆ ಅನೇಕ ಜನ ಸತ್ತಂಥವರು ಹಿಂದೂ ಸನಾತನ ಹಿಂದೂ ಧರ್ಮದ ಹೆಣ್ಣು ಮಕ್ಕಳೇ ಆದರೂ ಕೂಡ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ರು. ಸುಮ್ಮನೆ ಕೂತ್ಕೊಳ್ಳೋದು ಒಂದೇ ಅಲ್ಲ, ವಿರೋಧ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಇದೇ ವಸೂಲಿ ಬೆಲೆ ಅನ್ನುವಂಥ ವ್ಯಕ್ತಿ Mahesh Shetty Thimmarodi ಅವರ ಮನೆಗೆ 12 ವರ್ಷದಿಂದ ಅವಾಗ ಹೋಗಿ ನಾನು ಧ್ವನಿ ಎತ್ತುತ್ತೇನೆ, ಮಾತಾಡ್ತೇನೆ ಅಂತ ಹೇಳಿದವನು ಫೋಟೋ ತೆಗೆಸ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಾಂಪ್ರಮೈಸ್ ಆದಂತಹ ಆರೋಪ ಇದೆ. ಈ ಥರ ಅನೇಕ ಜನ ಮಾಡಿದ್ದಾರೆ. ನಾವು ಹೋದ್ಕೊಳ್ಳಿ ನಮ್ಮ ಫೋಟೋ ತೆಗೆಸ್ಕೊಳ್ಳೋದು, ವಿಡಿಯೋ ಮಾಡ್ಕೊಳ್ಳೋದು, ಆ ಕಡೆ ಕಳಿಸೋದು, ನಾವು ಹೋರಾಟ ಮಾಡ್ತೇವೆ ಅಂತ ಹೇಳೋದು, ಆಮೇಲೆ ಕಾಂಪ್ರಮೈಸ್, ಮರುದಿನಾನೇ ಇಲ್ಲ, ನಾಪತ್ತೆ. ಹೋರಾಟ ಅಂತ ಕರೆ ಕೊಟ್ಟು ಮರುದಿನ ಹೋರಾಟ ಇದೆ ಅಂತ ಕೇಳಿದ್ರೆ ನೋ. ಅಂದರೆ ಈಗ ಇಲ್ಲಿ ಸೈದ್ಧಾಂತಿಕ ವಿರೋಧ, ತಮ್ಮ ತಮ್ಮಲ್ಲಿ ಏನೇ ಸೈದ್ಧಾಂತಿಕ ವಿರೋಧ ಇದ್ದರೆ ದಯವಿಟ್ಟು ಬದಿಗೆ ಇರ್ರಿ, ಬದಿಗೆ ಇರಿಸಿ. ಅನೇಕ ಸಾವಿರಾರು ಜನ ಹಿಂದೂ ಕಾರ್ಯಕರ್ತರು ಇವತ್ತು ಕರಾವಳಿಯಲ್ಲಿ ಇದರ ಜೊತೆಗೆ ನಿಂತ್ಕೊಂಡಿದ್ದಾರೆ. ಹೋರಾಟದ ಕಾರ್ಯಕರ್ತರು ಅಂತ ಹೇಳ್ತಾ ಇದ್ದೇನೆ ನಾನು, ಪ್ಲೀಸ್ ಮೇಕ್ ಅ ನೋಟ್. ಲೀಡರ್ಗಳಲ್ಲ, ಹಿಂದೂ ಕೇಸರಿ ಪಡೆ ಇವತ್ತು Mahesh Shetty Thimmarodi ಅವರ ಜೊತೆಗೆ ಸೌಜನ್ಯ ಹೋರಾಟದ ಜೊತೆಗೆ ನಿಂತ್ಕೊಂಡಿದೆ. ಅದೇ ರೀತಿ ಈ ವಿಚಾರವಾದಿಗಳು, ಆ ಗೋಪಾಲ್ ಗೌಡ್ರಂಥ ನಿವೃತ್ತ ನ್ಯಾಯಾಧೀಶರು ಮತ್ತು ಅನೇಕ ಅಡ್ವೊಕೇಟ್ಗಳು ನಿರಂತರವಾಗಿ ಇದರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಅದು ಈ ಹೋರಾಟಕ್ಕೆ ಒಂದು ದೊಡ್ಡ ಬಲವನ್ನು ತಂದುಕೊಟ್ಟಿದೆ. ಅವೆಲ್ಲವನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ಹೀಗಾಗಿ ಯಾವುದೇ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇದ್ದರೂ ಕೂಡ ಅದನ್ನು ಬದಿಗೊತ್ತಿ, ಈಗ Sameer MD ಅವರು ಒಂದು ಮಾತಾಡ್ತಾ ಒಂದು ಇದನ್ನು ಕೊಟ್ಟಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, shame on Karnataka government, unearth dead bodies, unearth truth ಅಂತ ಒಂದು ಹ್ಯಾಶ್ಟ್ಯಾಗಲ್ಲಿ ದಯವಿಟ್ಟು ಇದನ್ನು ಎಲ್ಲರೂ ಕೂಡ ಪ್ರಶ್ನೆಯನ್ನು ಮಾಡಿ. ಈ ಹ್ಯಾಶ್ಟ್ಯಾಗ್ ಮುಖಾಂತರ ನಿಮ್ಮ ನಿಮ್ಮ ಸೈದ್ಧಾಂತಿಕ ಭೇದ ಭಾವಗಳನ್ನು, ಹಿಂದೂ ಮುಸ್ಲಿಂ, ಆ ಜಾತಿ ಈ ಜಾತಿ, ಆ ಧರ್ಮ ಈ ಧರ್ಮ, ಪಂಥ ಸಿದ್ಧಾಂತ ದಯವಿಟ್ಟು ಬದಿಗೆ ಇಟ್ಟು ಬನ್ನಿ. ಆ ನಂತರ ಇನ್ನು ಕೆಲವೊಬ್ಬರು ಈಗ ಹೇಳ್ಬೋದು, ನಾವು ಕರೆ ಕೊಡ್ತೀವಿ, ನಾವು ಅಲ್ಲಿ ಬನ್ನಿ ಇಲ್ಲಿ ಬನ್ನಿ. ನೋಡಿ, ತಾಲೂಕು ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ನಿಮ್ಮ ಮಟ್ಟಿಗೆ ಹೋರಾಟಗಳನ್ನು ಮಾಡ್ಕೊಳ್ಳಿ. ಆದರೆ ರಾಜ್ಯ ಮಟ್ಟದ ಹೋರಾಟ ಒಂದು ಬೆಳ್ತಂಗಡಿ ಅಥವಾ Dharmasthala ಅಥವಾ ಬೆಂಗಳೂರಿನಲ್ಲಿ Mahesh Shetty Thimmarodi ಕರೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ಕೆಲವೊಬ್ಬರು ಬೇಕು ಅಂತಲೇ ಹಾದಿ ತಪ್ಪಿಸೋದಕ್ಕೆ ನಾವು ಕರೆ ಕೊಡ್ತೀವಿ, ನೋ. 13 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಕ್ಕಂತಹ Mahesh Shetty Thimmarodi ಅವರು ಏನು ಈಗ ಒಂದು ಕರೆಯನ್ನು ಸೌಜನ್ಯ ಹೋರಾಟ ಸಮಿತಿಯಿಂದ ಕೊಡ್ತಾರೆ. ದಯವಿಟ್ಟು ಎಲ್ಲ ಪಂಥ ಭೇದ ಪಕ್ಷ ಭೇದ ಮರೆತು ಒಂದಾಗಿ ಈ ಹೋರಾಟವನ್ನು ನಾವೆಲ್ಲರೂ ನಡೆಸೋಣ. It's a team work. ನಾನು ಬಹಳ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ ನಿಮಗೆ ಗೊತ್ತಿರಲಿ.
ಸೌಜನ್ಯ ಪೋಸ್ಟರನ್ನು ತೆಗೆಸೋದಕ್ಕೆ ಇವರು ಹೂಡಿದಂತಹ ತಂತ್ರ ಏನು ಅಂತ ಹೇಳಿದರೆ, ಸೌಜನ್ಯ ಹೆಸರನ್ನು ಭಾವಚಿತ್ರವನ್ನು ಉಪಯೋಗಿಸೋದು ಕಾನೂನಿನ ವಿರುದ್ಧ ಅಂತ ಹೇಳಿ ಈ ನಕಲಿ ದೇವಮಾನವನ ಸಿಂಡಿಕೇಟ್, ನರಿ ಬುದ್ಧಿಯ ನಕಲಿ ದೇವಮಾನವ ಏನು ಮಾಡಿದ, ಅದೊಂದು ಆರ್ಡರ್ ಕಾಪಿ ಕೊಟ್ಟು ಎಲ್ಲ ಇದನ್ನು ಕೂಡ ತೆಗೆಸುವಂಥ ಪ್ರಯತ್ನ ಮಾಡಿದ. ಹೀಗಾಗಿ ಈ ಹೋರಾಟ ಏನಿದೆ ಕಾನೂನು ಸಮರ, ಶ್ರೀಯುತ ಧನಂಜಯ ಅವರು ಈಗ ಕಾನೂನಿನ ನಾವು ಹೋರಾಟಗಾರರು ಅಂತ ಹೇಳಿಕೊಂಡು ಬೆಳಿಗ್ಗೆ ಹೋರಾಟದ ಕರೆ ಕೊಟ್ಟು ಸಾಯಂಕಾಲ ಕಾಂಪ್ರಮೈಸ್ ಆಗುವಂಥ ಯಾವ ಹೇಳಿಕೆಗಳಿಗೂ ಕೂಡ ನಾವು ಜವಾಬ್ದಾರಲ್ಲ, ಅದಕ್ಕೆ ನಾವು ಸ್ಪಂದಿಸುವುದಿಲ್ಲ. ಆ ಪ್ರಯತ್ನಗಳು ನಡೆಯುವಂತಹ ಒಂದು ಲಕ್ಷಣಗಳು ನನಗೆ ಕಂಡು ಬಂತು. ಅದರ ಸಲುವಾಗಿ ಲೈವ್ ಬಂದು ನಾನು ಹೇಳ್ತಾ ಇದ್ದೀನಿ. ಇಂಥ ಅನೇಕ ಉದಾಹರಣೆಗಳನ್ನು ನೋಡಿದ್ದೀವಿ ನಾವು ಕಳೆದ 2 ವರ್ಷದಲ್ಲಿ. ನಾಳೆ ಹೋರಾಟ ಅಂತ ಹೇಳ್ತಾರೆ, ಸಾಯಂಕಾಲ ಆದಮೇಲೆ ಹೋರಾಟನೇ ಅದ್ರ ಸುದ್ದಿನೇ ಇರುವುದಿಲ್ಲ. ಆ ಥರ ಆಗಬಾರ್ದು. ಕಾನೂನು ರೀತಿಯಲ್ಲಿ ಸರಿಯಾಗಿ ಹೋಗ್ತಾ ಇದೆ. ನಿರಂತರವಾಗಿ ನಾವು KV Dhananjay sir team ಜೊತೆಗೆ ನಾವು ಸಂಪರ್ಕದಲ್ಲಿದ್ದೀವಿ ಮತ್ತು ಇನ್ನೂ ಅನೇಕ ಅಡ್ವೊಕೇಟ್ಗಳು ಕೂಡ ನಮಗೆ ಮಾರ್ಗದರ್ಶನ ಮಾಡಿ ಕೇಳ್ತಾ ಇದ್ದಾರೆ. ಅವರು ಒಪಿನಿಯನ್ ತಗೊಂಡು ಹೋರಾಟದ ದಿನಾಂಕವನ್ನು Mahesh Shetty Thimmarodi ಅವರು ನಿರ್ಧಾರ ಮಾಡ್ತಾರೆ. ಆವಾಗ ಒಂದು ಕರೆಗೆ ದಯವಿಟ್ಟು ಎಲ್ಲರೂ ಕೂಡ ಬನ್ನಿ ಶಾಂತಿಯುತವಾಗಿ. ಕೆಲವೊಬ್ಬರು ಏನು ಮಾಡ್ತಾರೆ, ಬೇಕಂತಲೇ ತಾವು ತಾವೇ ಹೋರಾಟ ಅಂತ ಹೇಳ್ಕೊಂಡು ಅವರವರೇ ಡಿಸ್ಕಷನ್ ಮಾಡಿ ಅವರವರೇ ವಾಟ್ಸಪ್ಪಲ್ಲಿ ಚಾಟ್ ಮಾಡಿ ಬೆಂಕಿ ಹಚ್ಚೋಣ, ಕಲ್ಲು ಹೊಡೆಯೋಣ ಅಂತ ಮಾಡ್ತಾರೆ. ಅದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ. ಅದಕ್ಕೆ ಅವರೇ ಹೊಣೆಗಾರರು. ಅವ್ರು ಯಾರು ಕೂಡ ಸೌಜನ್ಯ ಹೋರಾಟಗಾರರು ಅಲ್ಲ, ಪ್ರಾಮಾಣಿಕ ಹೋರಾಟಗಾರರು ಅಲ್ಲ ಅನ್ನೋ ಒಂದು ಮಾತು ಹೇಳ್ತಾ ಇದ್ದೀನಿ. ಯಾಕೆಂತ ಹೇಳಿದ್ರೆ ಈ ಹೋರಾಟಕ್ಕೆ ಭಾಳ ದೊಡ್ಡ ಹಿನ್ನೆಲೆ ಇದೆ. ಯಾರು ನಮ್ಮ ಹೋರಾಟದ ಅಮೃತ ಪತ್ರಿಕೆ ಶಂಕರ್ ಭಟ್ರವರು ಇರ್ಬೋದು, ಆನಂತರ ಲಕ್ಷ್ಮೀಶ್ ತೋಳ್ಪಾಡಿ ಅಂತ ಚಿಂತಕರಿದ್ದಾರೆ, ಸಾರಾ ಅಬೂಬಕರ್ ಅವರು, ನರೇಂದ್ರ ಅವರು, ಆನಂತರ ನಮ್ಮ ಸೋಮನಾಥ್ ನಾಯಕರು, ನಾಗರಿಕ ಸೇವಾ ಟ್ರಸ್ಟ್ ರಂಜನ್ ರಾಯರು, ಇನ್ನೂ ಅನೇಕ ಜನ ಸಾಹಿತಿಗಳಿದ್ದಾರೆ. ಅನೇಕ ಜನ ಇದರಲ್ಲಿ ಪ್ರಾಣವನ್ನೇ ಕಳ್ಕೊಂಡಿದ್ದಾರೆ. ಅನೇಕ ಪತ್ರಕರ್ತರು, ಲಂಕೇಶ್ ಪತ್ರಿಕೆ ಪ್ರಾಣವನ್ನು ಕಳ್ಕೊಂಡಿದ್ದಾರೆ ಆ ಪತ್ರಕರ್ತರು. ಇಂಥ ದೊಡ್ಡ ಹೋರಾಟದವನ್ನು ಈಗ ತಾನೇ ಇವತ್ತು ನಿನ್ನೆ ಹುಟ್ಕೊಂಡಂಥವ್ರು ಬರೀ ಒಂದೆರಡು ವಿಡಿಯೋ ಮಾಡಿ ನಾನು ದೊಡ್ಡ ಇದ್ರ ವಿರುದ್ಧ ಮಾತಾಡಿದ್ದೇನೆ ಅಂತ ಹೇಳ್ಕೊಂಡವರು ಕರೆ ಕೊಟ್ಟರೆ ಅದಕ್ಕೆ ಯಾವುದೇ ಮಾನ್ಯತೆ ಇರುವುದಿಲ್ಲ. ಯಾರೇ ಇದ್ರ ಬಗ್ಗೆ ಮಾತಾಡಿದ್ರು ಕೂಡ ಒಳ್ಳೆಯದನ್ನು ಮಾತಾಡಲಿ, ಮಾತಾಡಬೇಡ ಅಂತ ನಾವು ಯಾರಿಗೂ ಹೇಳೋದಿಲ್ಲ. ಚೇತನ್ ಅವರಾಗಲಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅನೇಕ ಜನ ಪೇಜ್ನಲ್ಲಿರೋರು, ಅನೇಕ ಜನ ಪತ್ರಕರ್ತರು, ಗೃಹಿಣಿಯರು ಮಾತಾಡ್ತಾ ಇದ್ದಾರೆ, ರೈತರು ಮಾತಾಡ್ತಾ ಇದ್ದಾರೆ. ಎಲ್ಲವನ್ನು ಕೂಡ ಸ್ವಾಗತಿಸ್ತೇವೆ. ಇದೆಲ್ಲವೂ ಕೂಡ ಏನಂತ ಹೇಳಿದರೆ ಒಂದಾಗಿ ಹೋಗಬೇಕು. ಈ ಸಂದರ್ಭದಲ್ಲಿ ಕೊನೆಯದಾಗಿ ಮಾರ್ಟಿನ್ ಲೂಥರ್ ಅವರ ಒಂದು ಮಾತನ್ನು, the famous coat ಇದೆ. ಏನು ಹೇಳ್ತಾರೆ ಮಾರ್ಟಿನ್ ಲೂಥರ್ ಅವರು, King Martin Luther famous quotation ಇದೆ. We all may have travelled in different ships, but now we all are in the same boat. ನಾವು ಬೇರೆ ಬೇರೆ ಶಿಪ್ನಲ್ಲಿ ನಾವು ಪ್ರಯಾಣಿಸಿರ್ಬೋದು ಹಿಂದೆ, ಆದರೆ ಈಗ ನಾವೆಲ್ಲರೂ ಕೂಡ ಒಂದೇ ದೋಣಿಯಲ್ಲಿ ಇದ್ದೇವೆ. ಅಂದರೆ ಬೇರೆ ಬೇರೆ ಪಂಥದವರು, ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ರಾಜಕೀಯ ಸಿದ್ಧಾಂತದವರು, ಬೇರೆ ಬೇರೆ ನಾವು ಹಡಗಿನಲ್ಲಿ ಯೋಚನೆ ಮಾಡ್ತಾ ಇದ್ವಿ, ಬೇರೆ ಬೇರೆ ವಿಷಯಗಳಲ್ಲಿ, ರಾಜಕೀಯದಲ್ಲಿ, ಬೇರೆ ಬೇರೆ ವಿಷಯದಲ್ಲಿ. ಬಟ್ ಸೌಜನ್ಯ ಹೋರಾಟ ಅಥವಾ Dharmasthala ದಬ್ಬಾಳಿಕೆ, ಕೊಲೆ, ಅತ್ಯಾಚಾರದ ವಿರುದ್ಧ ನಾವೆಲ್ಲರೂ ಕೂಡ ಒಂದೇ ದೋಣಿಯಲ್ಲಿ ಇರೋಣ, ಎಲ್ಲರೂ ಒಂದಾಗಿ. ಮಾರ್ಟಿನ್ ಲೂಥರ್ ಹೇಳಿದ್ದನ್ನು ನಾನು ಪುನರಾವರ್ತನೆ ಮಾಡ್ತಾ ಇದ್ದೇನೆ, ನಾವೆಲ್ಲರೂ ಒಂದಾಗಬೇಕು. ಅದನ್ನು ಬರಾಕ್ ಒಬಾಮಾ ಅವರು ಕೂಡ ಅವರ ಇಲೆಕ್ಷನ್ನಲ್ಲಿ ಅದನ್ನೇ ಉಪಯೋಗಿಸ್ಕೊಂಡ್ರು. We all are one, we are one, we are one. Dharmasthala ಅತ್ಯಾಚಾರ ಕೊಲೆ ವಿರುದ್ಧ ನಾವೆಲ್ಲರೂ ಕೂಡ ಒಂದಾಗಬೇಕು ಅನ್ನುವಂಥ ಕರೆಯನ್ನು ಕೊಡ್ತಾ Mahesh Shetty Thimmarodi ಅವರ ಒಂದು ಕರೆಗೆ ನಾವು ಕಾಯ್ತಾ ಇದ್ದೇವೆ. ಹೋರಾಟದ ದಿನಾಂಕ, ಸ್ಥಳ ನಿಗದಿಯಾಗುತ್ತೆ. ಯಾವುದೇ ವಿಚಾರಗಳು ಇದ್ದರೆ ಅದನ್ನು ಬದಿಗೊತ್ತಿ ಒಂದಾಗಿ ನಾವು ಹೋರಾಟ ಮಾಡೋಣ. ಈ ಸುಳ್ಳು ಸುದ್ದಿಗಳಿಗೆ, ಅಪಪ್ರಚಾರಗಳಿಗೆ ದಯವಿಟ್ಟು ಮನ್ನಣೆಯನ್ನು ಕೊಡೋದು ಬೇಡ. We all are one. Justice for Sowjanya.